ದೇಶದ ಇತಿಹಾಸದಲ್ಲೇ ಮೊದಲು ಅಧಿಕಾರದಲ್ಲಿದ್ದಾಗಲೇ ಬಂಧನಕ್ಕೂ ಮುನ್ನ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡದೆ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾಗಲೇ ಅರೆಸ್ಟ್ ಆಗಿರೋ ಸಿಎಂ ಅಂದ್ರೆ ಅದು Arvind Kejriwal. ದೆಹಲಿಯ ಸಿಎಂ Arvind Kejriwal ಅವರನ್ನ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅಬಕಾರಿ ನೀತಿ ಅಕ್ರಮದ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಬಿಐ ಮತ್ತು ಇಡಿ ಇದುವರೆಗೂ ಮನೀಶ್ ಸಿಸೋಡಿಯಾ ಆಪ್ನ ಡಿಸಿಎಂ ಆಗಿದ್ದವರು, ಸತ್ಯೇಂದ್ರ ಜೈನ್ ಸಚಿವರಾಗಿದ್ದವರು, ಇನ್ನು ಆಪ್ನ ಸಂಸದ ಸಂಜಯ್ ಸಿಂಗ್ ಹಾಗೂ ಬಿಆರ್ಎಸ್ನ ಶಾಸಕಿ ಕೆ ಕವಿತಾರನ್ನ ಇಲ್ಲಿವರೆಗೂ ಬಂಧಿಸಿದೆ. ಲಿಕ್ಕರ್ ಗೇಟ್ ಮದ್ಯ ನೀತಿಯ ಹಗರಣದಲ್ಲಿ ಇಡಿ ವಿಚಾರಣೆಗೆ ಹಾಜರಾಗುವ ಹಾಗೆ ಈ ಮೊದಲಿಂದ ಕೂಡ ಜಾರಿಗೊಳಿಸಿದ್ದ ಒಂಬತ್ತು ಸಮನ್ಸ್ಗಳಿಗೆ ಕೇಜ್ರಿವಾಲ್ ಸ್ಪಂದಿಸಿರಲಿಲ್ಲ. ವಿಚಾರಣೆಗೆ ನಿರಂತರವಾಗಿ ಗೈರಾಗಿದ್ರು. ನಂತರ ಹೈಕೋರ್ಟ್ನಲ್ಲಿ ಇಡಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡುವಂತೆ ಕೇಜ್ರಿವಾಲ್ ಪರ ವಕೀಲರು ಮನವಿ ಮಾಡಿದ್ರು. ಆದರೆ ಹೈಕೋರ್ಟ್ ಈ ವಾದವನ್ನ ಪುರಸ್ಕರಿಸದೆ ಕೇಜ್ರಿವಾಲ್ಗೆ ರಕ್ಷಣೆ ನೀಡೋದಕ್ಕೆ ನಿರಾಕರಿಸಿದ ಬೆನ್ನಲ್ಲೇ ರಾತ್ರಿ ಇಡಿ ಕೇಜ್ರಿವಾಲ್ ನಿವಾಸಕ್ಕೆ ತೆರಳಿ ಬಂಧಿಸಿದೆ. ಹಾಗಿದ್ರೆ ಏನಿದು ಅಬಕಾರಿ ನೀತಿಯ ಅಕ್ರಮ ಹಗರಣ ಅಂತ ನೋಡ್ತಾ ಹೋಗೋದಾದ್ರೆ, ಈ ಕೋವಿಡ್ ಸೆಕೆಂಡ್ ವೇವ್ ಟೈಮಲ್ಲಿ ಮನೀಶ್ ಸಿಸೋಡಿಯಾ ಎರಡ್ ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ನಲ್ಲಿ ಕ್ಯಾಬಿನೆಟ್ ಅನುಮೋದನೆ ಇಲ್ಲದ ಹಾಗೆ ಮದ್ಯದಂಗಡಿ ಟೆಂಡರ್ಗೆ ಅರ್ಜಿ ಸಲ್ಲಿಸಿದ್ದವರ ನೂರ ನಲವತ್ನಾಲ್ಕು ಕೋಟಿ ಪರವಾನಗಿ ಶುಲ್ಕವನ್ನ ಮನ್ನಾ ಮಾಡಬೇಕು ಅಂತ ಆದೇಶ ಹೊರಡಿಸಿರ್ತಾರೆ. ಇದಾದ ನಂತರ ಮೇ ತಿಂಗಳಲ್ಲಿ ಕೇಜ್ರಿವಾಲ್ ಕ್ಯಾಬಿನೆಟ್ ಸಭೆ ಕರೆದು ಅಬಕಾರಿ ನೀತಿಯಲ್ಲಿ ಬದಲಾವಣೆ ಮಾಡೋದಕ್ಕೆ ಅಂತ ಮುಂದಾಗ್ತಾರೆ. ಆ ಪ್ರಕಾರ ಮದ್ಯವನ್ನ ಮನೆ ಮನೆಗಳಿಗೆ ಹೋಮ್ ಡೆಲಿವರಿ ಮಾಡಬಹುದು. ಅಷ್ಟೇ ಅಲ್ಲದೆ ಮದ್ಯದ ಅಂಗಡಿಗಳನ್ನ ಬೆಳಗ್ಗಿನ ಜಾವ ಮೂರು ಗಂಟೆವರೆಗೆ ತೆಗಿಬಹುದು. ಮತ್ತೆ ಪರವಾನಗಿದಾರರು ಅನಿಯಮಿತ ರಿಯಾಯಿತಿಗಳನ್ನ ನೀಡೋದಕ್ಕೆ ಈ ನೀತಿ ಅನುಮತಿಯನ್ನ ಕಲ್ಪಿಸಿತ್ತು. ಕ್ಯಾಬಿನೆಟ್ನ ಈ ನಿರ್ಧಾರಕ್ಕೆ ಲೆಫ್ಟಿನೆಂಟ್ ಗವರ್ನರ್ ಆಕ್ಷೇಪ ವ್ಯಕ್ತಪಡಿಸಿದ ಬಳಿಕ ದೆಹಲಿ ಸರ್ಕಾರ ಈ ನಿರ್ಧಾರವನ್ನ ಹಿಂದಕ್ಕೆ ಪಡೆದುಕೊಂಡಿತ್ತು. ಆದರೆ ಸಿಸೋಡಿಯಾ ಕೈಗೊಂಡ ನಿರ್ಧಾರ ಮಾತ್ರ ಹಾಗೆ ಮುಂದುವರಿತಾ ಇರುತ್ತೆ. ಸರ್ಕಾರದ ನಿರ್ಧಾರದ ಬಗ್ಗೆ ದೆಹಲಿ ಮುಖ್ಯ ಕಾರ್ಯದರ್ಶಿ ಲೆಫ್ಟಿನೆಂಟ್ ಗವರ್ನರ್ ಬಳಿ ದೂರು ಕೊಡ್ತಾರೆ. ಸಿಸೋಡಿಯಾ ನಿರ್ಧಾರದಿಂದ ಸರ್ಕಾರಕ್ಕೆ ಭಾರಿ ನಷ್ಟ ಆಗಿರುತ್ತೆ. ಯಾವ ರೀತಿ ಅಂದ್ರೆ, ವಿಸ್ಕಿ ಮತ್ತು ವೈನ್ ಮಾರಾಟ ಅರವತ್ತು ಮತ್ತು ಎಂಬತ್ತೇಳು ಪರ್ಸೆಂಟ್ ಭಾರಿ ಏರಿಕೆ ಆಗಿರುತ್ತೆ. ಆದ್ರೆ ಆದಾಯ ಮಾತ್ರ ಎಂಬತ್ತು ಪರ್ಸೆಂಟ್ ಇಳಿಕೆ ಆಗಿರುತ್ತೆ. ಇದು ಹೇಗೆ ಸಾಧ್ಯ ಅಂತ ದೂರಿನಲ್ಲಿ ಉಲ್ಲೇಖ ಕೂಡ ಮಾಡಿರ್ತಾರೆ. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಮದ್ಯ ಹಗರಣದ ಬಗ್ಗೆ ಸಿಬಿಐ ತನಿಖೆ ನಡೆಸುವಂತೆ ಲೆಫ್ಟಿನೆಂಟ್ ಗವರ್ನರ್ ಆದೇಶ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಕೇಜ್ರಿವಾಲ್ ಸರ್ಕಾರ ಈ ಹಿಂದೆ ಹೊರಡಿಸಿದ್ದ ಅಬಕಾರಿ ನೀತಿಯನ್ನ ಹಿಂದಕ್ಕೆ ಪಡೆಯುತ್ತೆ. ಹಾಗಿದ್ರೆ ಈ ಪ್ರಕರಣದಲ್ಲಿ ಒಟ್ಟಾರೆ ಆರೋಪ ಏನು ಅಂತ ನೋಡಿದ್ರೆ, ಈ ಕರೋನಾ ಸಮಯದಲ್ಲಿ ಕಿಕ್ ಬ್ಯಾಕ್ ಪಡೆದುಕೊಳ್ಳೋದಕ್ಕೆ ಅಂತ ಮದ್ಯದ ಅಂಗಡಿ ಟೆಂಡರ್ಗೆ ಅರ್ಜಿ ಸಲ್ಲಿಸಿದವರ ನೂರ ನಲವತ್ನಾಲ್ಕು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಪರವಾನಗಿ ಶುಲ್ಕವನ್ನ ಮನ್ನಾ ಮಾಡಲಾಗಿದೆ ಅನ್ನೋ ಗಂಭೀರ ಭ್ರಷ್ಟಾಚಾರದ ಆರೋಪ ಇದು.
ಇನ್ನು ವಿಮಾನ ನಿಲ್ದಾಣಗಳಲ್ಲಿ ಮದ್ಯ ಮಾರಾಟ ಮಾಡಬೇಕು ಅಂದ್ರೆ ಅದಕ್ಕೆ ಅನುಮತಿ ಇರಬೇಕು. ಅನುಮತಿ ಇದ್ರೂ ಅಧಿಕಾರಿಗಳಿಂದ ನಿರಾಕ್ಷೇಪಣಾ ಪ್ರಮಾಣ ಪತ್ರವನ್ನ ಪಡೆದುಕೊಳ್ಳಬೇಕಾಗತ್ತೆ. ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇರಬೇಕು. ಇಲ್ಲದೇ ಇದ್ರೆ ಹಾಗೆ ಮಾರಾಟ ಮಾಡಿದ್ರೆ ಮೂವತ್ತು ಕೋಟಿ ರೂಪಾಯಿ ದಂಡ ಹಾಕಲಾಗುತ್ತೆ. ಆದರೆ ಸಿಸೋಡಿಯಾ ನಿರ್ದೇಶನದ ಹಿನ್ನೆಲೆ ಮೂವತ್ತು ಕೋಟಿ ರೂಪಾಯಿ ದಂಡವನ್ನ ಮನ್ನಾ ಮಾಡಲಾಗಿತ್ತು. ಹೊಸ ಮದ್ಯದ ಈ ನೀತಿಯಿಂದಾಗಿ ಸರ್ಕಾರದ ಬೊಕ್ಕಸಕ್ಕೆ ಎರಡು ಸಾವಿರದ ಆರುನೂರ ಮೂವತ್ತೊಂದು ಕೋಟಿ ರೂಪಾಯಿ ನಷ್ಟ ಆಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಪ್ರಮುಖವಾಗಿ ಕೇಜ್ರಿವಾಲ್ರ ಮೇಲಿರೋ ಆರೋಪ ಏನು ಅನ್ನೋದನ್ನ ನೋಡೋದಾದ್ರೆ, ಕೆಲ ಆಯ್ದ ವ್ಯಕ್ತಿಗಳಿಗೆ ಲಾಭ ಮಾಡಿಕೊಡೋದಕ್ಕೆ ದೆಹಲಿಯಲ್ಲಿ ಮದ್ಯದ ಅಂಗಡಿಯನ್ನ ತೆರೆಯೋದಕ್ಕೆ ರಾಜ್ಯ ಸರ್ಕಾರ ಅನುಮತಿ ನೀಡಿದೆ, ಅದಕ್ಕಾಗಿ ಈ ಬದಲಾವಣೆಗಳನ್ನ ಮಾಡಿದ್ರು ಅನ್ನೋದು. ಲೈಸೆನ್ಸ್ ಪಡೆಯೋದಕ್ಕೆ ನೂರಾರು ಕೋಟಿ ರೂಪಾಯಿ ಲಂಚ ಪಡೆದುಕೊಂಡಿದೆ ಸರ್ಕಾರ ಅಂತ. ಕಂಪನಿಗಳ ಜೊತೆ ನಡೆಸಿದಂಥ ಸಭೆಯಲ್ಲಿ ಖುದ್ದು ಮುಖ್ಯಮಂತ್ರಿ ಕೇಜ್ರಿವಾಲ್ ಕೂಡ ಭಾಗಿಯಾಗಿದ್ರು. ಈ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವ ಆಪ್ ನಾಯಕ, ಪಕ್ಷದ ಚುನಾವಣಾ ವೆಚ್ಚಗಳನ್ನು ನೋಡ್ಕೊಳ್ತಾ ಇದ್ದ ವಿಜಯ್ ನಾಯರ್ಗೆ ಕಂಪನಿಗಳು ಲೈಸೆನ್ಸ್ ಪಡ್ಕೊಳ್ಳೋದಕ್ಕೆ ದೊಡ್ಡ ಪ್ರಮಾಣದ ಕಿಕ್ ಬ್ಯಾಕ್ ಅನ್ನ ನೀಡಿದ್ದಾವೆ ಅನ್ನೋ ಆರೋಪ ಇದೆ. ಇದೇ ಕೇಸ್ನಲ್ಲಿ ಈಗ Arvind Kejriwal ಅರೆಸ್ಟ್ ಆಗಿದ್ದಾರೆ.